ಅಯ್ಯೋ ದೇವ್ರೇ ಭಗವಂತ. ಅಯ್ಯೋ.
ಅವ್ರ ಅಪ್ಪಂಗೆ ತಿಳಿಸೋರಂಟಿ, ಅವ್ರ ಅಪ್ಪಂಗೆ ತಿಳಿಸೋರಾ?
ಅಷ್ಟೊತ್ತಾಗಲೇ ಹೊಟ್ಟೆ 5 ನಿಮಿಷ ಮನೇಲಿ ಇದ್ ಬರ್ತೀನಿ ಅಂತ, ಮನೆಗೆ ಬರ್ತೀನಿ ಅಂತ ಹೋದವನು ತಿರುಗಿ ಮನೆಗೆ ಬರ್ಲಿಲ್ಲ. ನಾನು 12 1 ಗಂಟೆ ಗಂಟೆ ನೋಡಿದೆ, ಜಾರ ಇದ್ದ ಗಂಟೆ ಜಾರಮ್ಮ ನನ್ನ ಹುಡ್ಗ ಮನ್ಗೋದು ಇನ್ನೂ ಬರ್ಲಿಲ್ವಲ್ಲ ಅಣ್ಣ ಅಂತ ನಾನಂದೆ. ತಡಿ ನೋಡ್ಕೊಂಡಾರ ಬರ್ತೀನಿ ಅಂತ ನಾನು ಬಂದದ್ದು. ಆಗ್ಲೇ ಎಲ್ಲ ಮನ್ಗವ್ರೆ, ವಿಸ ಕೊಡ್ಸ್ಬಿಟ್ಟವನೆ, ವಿಸ ಕೊಡ್ಸ್ಬಿಟ್ಟವನೆ, ವಿಸ ಕೊಡ್ಸ್ಬಿಟ್ಟವನೆ, ವಿಸ ಕೊಡ್ಸ್ಬಿಟ್ಟವನೆ. ಅಲ್ಲಿ ಮಡ್ಗವ್ರು ನೋಡಿ ಬಾಟ್ಲ ಎಲ್ಲ ಕೋಳಿ ಸೇರಿಸ್ಬಿಟ್ಟು ಜ್ಯೂಸ್ ಒಂದು ಕೊಡ್ಸ್ಬಿಟ್ಟವನೆ, ಜ್ಯೂಸ್. ನನ್ನಪ್ಪ.
ವರದಕ್ಷಿಣೆ ಕಿರುಕುಳದ ಬಗ್ಗೆ ವಿಚಾರದಲ್ಲಿ ಬರೀ 50 ಗ್ರಾಮ್ ಕೊಟ್ಟವ್ರೆ, 70 ಗ್ರಾಮ್ ಕೊಟ್ಟವ್ರೆ ಅಂತ ಮಾತಾಡ್ತಿದ್ರು. ನಾನು ಅಕ್ಕ ಹಿಂಗಲ್ಲ ಹಿಂಗೆ ಇನ್ನೂ 20 ಗ್ರಾಮ್ ಹೆಚ್ಚಾಗಿ ತಗೋಬೇಕಾರೆ 30,000 ತಗೊಂಡ ಕೊಡ್ತಿದ್ದೆ. ಸತ್ಯವಾದ ಮಾತು. ದುಡ್ಡು ಕೊಡ್ತೀನಿ ಅಂದೆ. ಹಾಸಿಗೆ, ಬೆಡ್ಡು, ಈ ಪ್ಯಾಂಟು, ಚಡ್ಡಿಗೆ ಅಂತ 30,000 ಕೊಟ್ಟಿದ್ದೆ. ಆದ್ರೂ ಈ ಸೂಳೆ ಮಗ ಬೇರೆ ಸೂಳೆ ಮುಂಡೆ ಇಟ್ಕೊಂಡು ಜಗಳ ಆಡ್ತಿದ್ದ ಅಂತ ಗೊತ್ತಾಯ್ತು. 8 ಲಕ್ಷ ಸಾಲ ಮಾಡೋಣ ಅಂತ ಗೊತ್ತಾಯ್ತು. ಮನೆ ಮೇಲೆ ಸಾಲ ಮಾಡೋಣ ಅಂತ ಸಾಲ ಮಾಡಿ ಅವ್ರ ಅಪ್ಪ ಸೂಳೆ ಮಗ ತೀರಿಸ್ದ. ಅವ್ರ ಅಪ್ಪ.